ಒಂದೇ ಒಂದೇ ಸಲ ಸೋತು ಬಿಡೆ, ಆ ಹಾಡು ಕೂಡ ತುಂಬಾ ಕಠಿಣವಾಗಿತ್ತು ಅಂತ ನೀವು ಬರ್ಕೊಂಡಿರ್ತಿದ್ರಿ ಸಾಲು. ಹೇಗಿತ್ತು ಆ ಹಾಡಿನ ಶೂಟಿಂಗ್ ಟೈಮ್? ಅದನ್ನ ಶೇರ್ ಮಾಡೋದಾದ್ರೆ, ಬರವಣಿಗೆ ರೂಪದಲ್ಲಿ ಪ್ರಸ್ತಾಪ ಮಾಡಿದ್ರಿ, ಇವತ್ತು ಮಾತಿನ ಮೂಲಕ ಆ ದಿನಗಳನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ.
ಹೌದು ಹೌದು. ಸಿ, ಸಾಂಗ್ ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆಯೋ, ನಮ್ಮ ಪ್ರಮೋದ್ ಸರ್ ಅವರ ಸಾಹಿತ್ಯ ಆಗಿರಲಿ, ಅಜನೀಶ್ ಸರ್ ಅವರ ಮ್ಯೂಸಿಕ್ ಆಗಿರಲಿ, ಆ್ಯಂಡ್ ನಮ್ಮ ಸಾರೆಗಮ ಅವ್ರ the audio rights ತಗೊಂಡಿರೋದಾಗಿರ್ಬೋದು.
ಮ್ಯೂಸಿಕ್.
So ಅವರೆಲ್ಲ ಒಂದು ಸಪೋರ್ಟ್ ಅವ್ರದ್ದೆಲ್ಲ ಇದ್ದೇ ಇದೆ. ಬಟ್ ಅಲ್ಲಿ ಆನ್ ಸೆಟ್ಟಲ್ಲಿ ಆನ್ ಶೂಟಿಂಗ್ ಮಾಡೋ ಲೊಕೇಶನ್ ಹೆಂಗಿತ್ತು ಅಂದರೆ, ಥೈಲ್ಯಾಂಡಲ್ಲಿ ಶೂಟ್ ಮಾಡಿರೋದು ನಾವು.
ಹೌದು.
ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು, ಹ್ಯೂಮಿಡ್. ನಿಮ್ಗೆ ಗೊತ್ತು ಮಂಗಳೂರು ಕಡೆ ಆ ಬಿಸಿಲು ಅಂದ್ರೆ ಹೆಂಗ್, ಆ ಬೀಚ್ ಅಂದ್ರೆ ಹೆಂಗಿರತ್ತೆ, ಈ ಅಂಟಂಟು ಸ್ಟಿಕ್ಕಿನೆಸ್.
ಹೌದು ಹೌದು.
ನಾವೆಲ್ಲ ಹೆಂಗೆ ಅಂದ್ರೆ ಸ್ಕಿನ್ ಪೀಲ್ ಆಗೋದು ನಮ್ದು ಆ ಬಿಸಿಲಿಗೆ.
ಹ್ಮ್ ಹ್ಮ್
ಐಲ್ಯಾಂಡ್ ಅಲ್ಲಿ ಇದ್ದಿದ್ದು, ಆ ಸನ್ ರೇಸ್ ಸ್ಯಾಂಡಿಗೆ ಹೊಡೆದು ಅದು ಅಷ್ಟು ಹೀಟ್ ಇರೋದು ಆ ಸ್ಯಾಂಡ್ ಎಲ್ಲ.
ಹ್ಮ್ ಹ್ಮ್
ಸೊ ನಮ್ ಸ್ಕಿನ್ ಎಲ್ಲ ಪೀಲ್ ಆಗ್ತಾ ಇತ್ತು.
ಓಕೆ.
ಆ ಟ್ಯಾನ್ ಇನ್ನೂ ಹೋಗಿಲ್ಲ ನಮ್ಗೆಲ್ಲ. ಮನೆಗೆ ಬರ್ಬೇಕಾದ್ರೆ ಯಾರು ಯಾರು ಗುರ್ತಾನೆ ಇಲ್ಲ ರೇನು, ಅರೆ ರಚನಾ ರಚನಾ ಟ್ವಿನ್ ಗೊತ್ತಿಲ್ಲ ಅನ್ಕೊಂಡು ಅಮ್ಮ ಹಂಗಾಗೋಗಿದ್ವಿ.
ಹ್ಮ್ ಹ್ಮ್ ಹ್ಮ್. ರಚನಾನ ರಚನಾ ಸ್ವಲ್ಪ ಹೋಲಿಕೆ ಇದೆ. ಹ್ಮ್ ಹ್ಮ್ ಹ್ಮ್
ಕಂಪ್ಲೀಟ್ ಬರ್ನ್. ದರ್ಶನ್ ಸರ್ ಅಂದ್ರೆ ನನಗೆ ಸನ್ಲೈಟ್ ಬಿದ್ದ ತಕ್ಷಣ ನಾನು ರೆಡ್ ಆಗ್ತೀನಿ.
ಹ್ಮ್
ಅಲ್ಲಿ ಹೆಂಗಾಗಿದೆ, ರೆಡ್ ಅಲ್ಲ, ಬರ್ನ್ ಫುಲ್.
ಹ್ಮ್ ಹ್ಮ್.
ಸರ್ ನೋಡ್ಬಿಟ್ಟು ಯಾಕಮ್ಮ ಹಿಂಗಾಗಿದೆ ಮುಖ, ನಥಿಂಗ್, ಯಾವ ಸನ್ಸ್ಕ್ರೀನು ಅಲ್ಲಿ ಹೋಲ್ಡ್ ವರ್ಕೌಟ್ ಆಗಲ್ಲ.
ವರ್ಕೌಟ್. ಹ್ಮ್ ಹ್ಮ್
ಸೊ ಹಂಗಿತ್ತು ಸಿಚುವೇಶನ್. ಬಟ್ ಕಷ್ಟ ಆಯ್ತು, ಆ ಮೊಮೆಂಟಿಗೆ ಕಷ್ಟ ಆಯ್ತು. ಬಟ್ then ಅಂದ್ರೆ ಒಂದು ದಿನ ಹೇಗಾಯ್ತು ಅಂದ್ರೆ, 10 ವರ್ಷ ಬರ್ದೇ ಇರುವಂತ ಸುಂಟರಗಾಳಿ, ಬಿರುಗಾಳಿ ಆ ದಿನ ಬಂದಿತ್ತು.
ಹ್ಮ್. Okay.
So that was one very scary moment for entire team, because ಅದು ಐಲ್ಯಾಂಡ್.
hmm ಹ್ಮ್.
ನಾವ್ ಇನ್ನೊಂದ್ ಕಡೆ ಹೋಗ್ಬೇಕು ಅಂದ್ರೆ ನಾವು ದೋಣಿಲೇ ಹೋಗ್ಬೇಕು ಹೊರತೆ.
ಹೋಗ್ಬೇಕು. ಹ್ಮ್
ಅಲ್ಲಿ ನೀರೆಲ್ಲ ಏರಿಳಿತ ಆಗ್ತಾ ಇತ್ತು, ತುಂಬಾ ದೊಡ್ಡ ದೊಡ್ಡ ವೇವ್ಸ್ ಬರೋದು, ಹಂಗ್ ಹೋಗಕ್ಕಾಗಲ್ಲ, ಅದು ಸಟ್ಲ್ ಆಗ್ಬೇಕು, ಅವಾಗ್ಲೇ ಹೋಗ್ಬೇಕು ನಾವು.
ಹ್ಮ್ ಹ್ಮ್
ಸೊ ಇಲ್ಲಿ ಏನಾಗ್ತಿದೆ, ಸುಂಟ್ರಗಾಳಿ ಇಡೀ ಹೊಯ್ಗೆ ಮೈಗ್ ಬರ್ತಾ ಇದೆ, ಎಲ್ಲ ಕಿತ್ ಕಿತ್ತು ಹೋಗ್ತಾ ಇದೆ.
ಹ್ಮ್
ಏನಾಗ್ತಿದೆ ಅಂದ್ರೆ ಎಲ್ಲ ಒಂದ್ ಮರ ಇತ್ತು ಅಲ್ಲಿ ಇಟ್ಕೊ ದೇವ್ರೇ ಅಷ್ಟೇ ಕುತ್ಕೊಂಡು ಇದ್ವಿ.
ಹ್ಮ್ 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 ಹ್ಮ್.
ಬೈ then ಒಂದ್ ಹಾಫ್ ಅನ್ ಅವರ್ ಇತ್ತು, ಅಲ್ಲಿಗೆ ಸೆಟಲ್ ಆಯ್ತು. ಸೊ ಆ ಎಕ್ಸ್ಪೀರಿಯನ್ಸ್ ಎಲ್ಲ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಇದು, ನನ್ಗೆ ಮರೆಯಕ್ಕಾಗಲ್ಲ ಆ ಸಂದರ್ಭ.
ಸೊ ಆ ಸಂದರ್ಭ ದರ್ಶನ್ ಸರ್ ನಿಮ್ಗೆ ಧೈರ್ಯ ಹೇಳ್ತಿದ್ದು ಹೆಂಗಿತ್ತು ದರ್ಶನ್?
ಪಾಪ ಅವರೊಬ್ರೇ ಅಲ್ಲಿ ಅಂದ್ರೆ ದೊಡ್ಡ ಜೀವ ಅಂತ ಇದ್ದಿದ್ದು ಅವರು, ಅವ್ರು ಇರ್ತಾ ಇದ್ರು. ನಾನಾ ಗಾಳಿಗೆ ಅಲ್ಲಿ ನೆಕ್ಸ್ಟ್ ಐಲ್ಯಾಂಡ್ ಅಲ್ಲಿ ಇರ್ತಿದ್ದೆ ನಾನು. ಪಾಪ ಅವ್ರು ಹಿಡ್ಕೊಂಡಿರೋರು ಅಷ್ಟು ಜೋರ್ ಗಾಳಿ ಬರ್ಬೇಕಾದ್ರೆ. ಇಲ್ಲ ಅಂದ್ರೆ ನನ್ ಪಕ್ಕದ ಐಲ್ಯಾಂಡ್ ಅಲ್ಲಿ, ನಾನಿಲ್ಲಿ.
ಹ್ಮ್
So it was very scary. But ಇವಾಗ ಹೇಳ್ಕೊಂಡಿಲ್ಲ ನಗ್ತೀನಿ.
ಹ್ಮ್ ಹ್ಮ್.
ಅಲ್ಲಿ ಇಲ್ಲ, ಭಯ ಆಗಿತ್ತು, ಭಯ ಆಗಿತ್ತು.
ಅಳ್ತಿದ್ರಾ? ಭಯ. ಓಕೆ.
ಬಟ್ ಸಟಲ್ ಆದಾಗ we were all like ಹಾ ಸೇಫ್.